MoneyMarga YouTube ಚಾನಲ್ಗೆ ಸ್ವಾಗತ. ಬಹಳ ದಿವಸದ ನಂತರ ಮತ್ತೆ ಬರ್ತಾ ಇದ್ದೀನಿ. ಕಾರಣಾಂತರದಿಂದ ಬಹಳ ಕೆಲಸ ಇದ್ದಿದ್ದರಿಂದ ವಿಡಿಯೋ ಮಾಡಲಿಕ್ಕಾಗಿಲ್ಲ. ಈವನ್ ಡೈಲಿ ಒಂದು ಟಿಪ್ಸ್ ಸಹಿತ ಕೊಡಲಿಕ್ಕೆ ಇನ್ಸ್ಟಾಗ್ರಾಮಲ್ಲಿ ಆಗಲಿಲ್ಲ. ಸೊ ಒಂದು ವೆರಿ ಗುಡ್ ಇಂಟ್ರೆಸ್ಟಿಂಗ್ ವಿಷಯದೊಂದಿಗೆ ಬಂದಿದ್ದೀನಿ. ನೀವು ಕಾಣ್ತಿರೋ ಹಾಗೆ ಒಂದು ನಿಫ್ಟಿ ಚಾರ್ಟ್ ನೋಡ್ತಿರ್ಬೋದು. ನನ್ನ ರೆಸಿಸ್ಟೆನ್ಸ್ ಇದೆ, ಸಪೋರ್ಟು ಇಲ್ಲಿದೆ. ಇದೆಲ್ಲ ಕ್ರಾಸ್ ಆದರೆ ಒಂದು ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂತ ಇದು ಮಾಡಿದ್ದು. ಸೊ ಕಳೆದ ಒಂದು 4-5 ತಿಂಗಳಲ್ಲಿ ಒಂದು ಅದೇ ರೀಟೆಸ್ಟ್ ಆಗ್ತಾ ಇತ್ತು, ಕನ್ಸಲ್ಟೇಷನ್ ಅಂತೂ ಆಗ್ತಾ ಇತ್ತು ಅದೆಲ್ಲ. ಸೊ ಇವತ್ತು ಆ ಒಂದು ನಿಫ್ಟಿ ಏನಿದೆ, ಆ ಹೈಯೆಸ್ಟ್ ಏನಿದೆ ಅದೊಂದು ರೀಚ್ ಆಗಿದೆ ಇವತ್ತು. ಇಲ್ಲಿ ತನಕ ಆಲ್ ಟೈಮ್ ಹೈ ಇಲ್ಲಿಗೆ ಒಂದು ಟಚ್ ಆಗಿದ್ದು ಆಲ್ಮೋಸ್ಟ್ 23,000 ಹೋಗಿತ್ತು. ಬಟ್ ವಾಪಸ್ ಅಲ್ಲಿ ಕ್ಲೋಸ್ ಆಗಿಲ್ಲ, ಕೆಳಗೆ ಬಂದಿತ್ತು ಅದು. ಸೊ ಇವತ್ತು ಕ್ಲೋಸಿಂಗು ಒಂದು 967.65 ಆಗಿದೆ. ಒಂದು ನಾಳೆ ದಿವಸ ಒಂದು ಬಿಗ್ ಮೊಮೆಂಟಮ್ ಅಂತ ಕಾಣಿಸ್ಲಿಕ್ಕೆ ಸಿಗುತ್ತೆ ಮಾರ್ಕೆಟಲ್ಲಿ. ಪಾಸಿಟಿವ್ ಹೋಪ್ಸಲ್ಲಿ ನಾಳೆ ಓಪನ್ ಆಗುತ್ತೆ ಅಂತ ಅನ್ಕೊಳ್ಳೋಣ. ಬಟ್ ಒಂದು ಲಾಸ್ಟ್ ಒಂದು ಕಪಲ್ ಆಫ್ ಡೇಸ್ ಏನಿದೆ, ಒಂದು ಈ ಕಳೆದ ಒಂದು 10 ದಿವಸದಲ್ಲೇ ಮ್ಯಾಕ್ಸಿಮಮ್ ಮಾರ್ಕೆಟ್ ಒಂದು ತುಂಬ ಫಾಲ್ ಆಗ್ತಾ ಇತ್ತು. ಒಂದು ತುಂಬ ಒಂದು ನೆಗೆಟಿವ್ ಟ್ರೆಂಡ್ ಕ್ರಿಯೇಟ್ ಆಗ್ತಾ ಇತ್ತು. ಒಂದು ರೂಮರ್ಸ್ ಅನ್ನೋದಕ್ಕಿಂತ ಸಟ್ಟ ಬಜಾರಲ್ಲಿ ಒಂಥರ ನೆಗೆಟಿವ್ ಸ್ಪ್ರೆಡ್ ಆಗಿತ್ತು ಅಂತ ಆಗಿತ್ತು. ಸೊ ಬಿಲೋ ಒಂದು 330 NDA ಬರುತ್ತೆ ಅಂತ ಇದಾಗಿತ್ತು. ಸೊ ಫಸ್ಟಿಗೆ ಅಮಿತ್ ಶಾ ಕೊಟ್ಟರು ಒಂದು ಸ್ಟೇಟ್ಮೆಂಟು, ನೆಕ್ಸ್ಟ್ ನಿರ್ಮಲಾ ಸೀತಾರಾಮನ್ ಕೊಟ್ಟರು. ಸೊ ಒಂದು ಸಣ್ಣದಾಗಿ ಒಂದು ಹೋಪ್ಸ್ ಕಂಡಿತ್ತು. ಅಲ್ಲಿಂದ ಮತ್ತೆ ಒಂದು ಮೋದಿ ಅವ್ರದ್ದು ಒಂದು ಸ್ಟೇಟ್ಮೆಂಟ್ ಬಂದಾಗ ಆಬ್ವಿಯಸ್ಲಿ ಒಂದು ಪಾಸಿಟಿವ್ ಬಂದಿದೆ. ಮತ್ತೆ ಮತ್ತೆ ಈಗ ಬೇರೆ ಬೇರೆ ಒಂದು ಬ್ರೋಕರ್ ಫರ್ಮ್ಸ್ ಇರ್ಬೋದು ಅಥವಾ ಬೇರೆ ಒಂದು ಮಾರ್ಕೆಟ್ ಅನಾಲಿಸ್ಟ್ ಇರ್ಬೋದು, ಇವರೆಲ್ಲ ಒಂದು ಅಬೌವ್ ಒಂದು 270 ಮೀನ್ಸ್ ಬೇಕಾಗಿರೋದು 272, ಅಬೌವ್ 370 ಬರುತ್ತೆ ಅಂತ ಒಂದು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. BJPಯಲ್ಲಂತೂ ಒಂದು NDA total ಏನಿದೆ ಅಲಯನ್ಸ್ ಸಹಿತ 400+ ಬರುತ್ತೆ ಅಂತಲೇ ತಲೆಯಲ್ಲಿ ಕೂತಿದೆ. ನೋಡೋಣ ಮಾರ್ಕೆಟಲ್ಲೂ ಹೆಂಗೆ ರೆಸ್ಪಾನ್ಸ್ ಇದೆ ಅಂತ. ಹೋಪ್ಫುಲಿ ಬರುತ್ತೆ ಅಂತ ಅನ್ಕೊಳ್ಳೋಣ. ಒಂದು ಮೇಜರ್ ಇಲ್ಲಿ ಒಂದು ಅಬ್ಸರ್ವೇಷನ್ ಅಂತ ಹೇಳಬೇಕಾಗತ್ತೆ. ಎನಿಥಿಂಗ್ ಲೆಸ್ ದ್ಯಾನ್ ಒಂದು ಇದು ಪ್ರಶಾಂತ್ ಕಿಶೋರ್ ಎಲ್ಲ ಹೇಳಿದ್ದಿದ್ದು, ಇನ್ ಕೇಸ್ 370ಗಿಂತ ಕೆಳಗಡೆ ಬಂತು ಅಂದರೆ ಸೊ ಮಾರ್ಕೆಟ್ ಇಲ್ಲಿ ರೆಸ್ಪಾಂಡ್ ನೆಗೆಟಿವ್ಲಿ ಅಂತ ಒಂದು ಫಾಲ್ ಆಗುತ್ತೆ ಅಂತೆಲ್ಲ ಹೇಳಿದ್ದಾರೆ. ಸೊ ಇದೆಲ್ಲ ನೋಡಬೇಕಾಗತ್ತೆ. ಬಟ್ ಪಾಸಿಟಿವ್ ಹೋಪ್ಸ್ ಅಂತೂ ನನಗಂತೂ ಇದೆ. ವೆರಿ ಇಂಟ್ರೆಸ್ಟಿಂಗ್ ಅಂದರೆ ನಾನು ಕಳೆದ ಒಂದು 3 ವಾರದ ಹಿಂದೆ ಮ್ಯಾಕ್ಸಿಮಮ್ ಅನಿಸುತ್ತೆ, ಬೇಕಿದ್ರೆ ನೋಡಿ ನನ್ನ ಶೇರ್ಸ್ ಟಿಪ್ಸು ವೀಕ್ಲಿ ಯಾಕೆ ಕೊಡ್ತಿದ್ದೀನಿ ಅಂದರೆ ಡೈಲಿ ಒಂದು ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ನೀವು GTT order GTT order ಇದೆಯಾ ಅಂತ ಫಸ್ಟ್ ತಿಳ್ಕೊಳ್ಳಿ, ಟು ಟ್ರಿಗರ್ ಇದು ಅಂತ. ಆ ಥರ ಒಂದು GTT order ಒಂದು ನಿಮ್ಮ ಒಂದು ಎಕ್ಸ್ಪೆಕ್ಟೇಷನ್ ಲೆವೆಲ್ ಬಂದರೆ ಆಟೋ ಬೈ ಆಗೋಂಗೆ ನಿಮ್ಮಲ್ಲಿ ನಿಮ್ಮ ಬ್ರೋಕರಲ್ಲಿ ಇಲ್ಲ ಅಂದರೆ ಖಂಡಿತ ಬ್ರೋಕರಿಂದ ಆಚೆ ಬಂದು ಬೇರೆಯವ್ರದ್ದು ತೊಗೊಳೋದು. ಬೇಸಿಕ್ ಒಂದು ಜೆರೋಧಾ ಕೂಡ ತುಂಬ ಹೆಲ್ಪ್ ಆಗುತ್ತೆ. ನಾನು ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂದರೆ, ಒಳ್ಳೆ ಒಳ್ಳೆ ಸ್ಟಾಕ್ಗಳು ನಾನು ಮೊನ್ನೆ ಮೋದಿ ಸ್ಟೇಟ್ಮೆಂಟ್ ಮಾಡಿದು ಇಮಿಡಿಯೇಟಾಗಿ ಒಂದು ಪೋಸ್ಟ್ ಹಾಕಿದೆ, ವಿಡಿಯೋ ಮಾಡ್ಲಿಕ್ಕಾಗಿಲ್ಲ, ಬಟ್ ಯೂಟ್ಯೂಬಲ್ಲಿ ಒಂದು ಕಮ್ಯುನಿಟಿ ಪೋಸ್ಟ್ ಅಂತೂ ಇದೆ, ನೋಡ್ಬೋದು ಬೇಕಿದ್ರೆ. ಇನ್ವೆಸ್ಟ್ ಆನ್ PSU ಅಂತ ಹೇಳಿದ್ದೆ. PSU ಯಾಕೆ ಅಂದರೆ ಇನ್ವೆಸ್ಟ್ಮೆಂಟ್ NDA ಮತ್ತೆ ಬಂದಾಗ ಮೇಜರ್ ಅಲ್ಲೇ ಆಗೋದು. Industry expansion, market growth, industrialisation improvement ಏನಿದೆ, ಟ್ರಿಲಿಯನ್ ಡಾಲರ್ ಎಲ್ಲ ಎಕನಾಮಿ ಇದರಲ್ಲೂ, ಮತ್ತು ಗ್ಲೋಬಲ್ ಮ್ಯಾನುಫ್ಯಾಕ್ಚರಿಂಗ್ ಹಬ್ ಇರ್ಬೋದು, ಆತ್ಮನಿರ್ಭರ್ ಎಲ್ಲ ಸಪೋರ್ಟಿಂಗ್ ಮಾಡಲಿಕ್ಕೋಸ್ಕರ ಒಂದು ಮ್ಯಾನುಫ್ಯಾಕ್ಚರಿಬಿಲಿಟಿ ಏನೇನು ಬೇಕೋ, ಒಂದು ಒಳ್ಳೆ ವಾತಾವರಣ, ಇನ್ಫ್ರಾಸ್ಟ್ರಕ್ಚರ್ ಏನು ಬೇಕೋ ಅದಂತೂ ನಿರ್ಮಾಣ ಆಗಿ ಖಂಡಿತವಾಗ್ಲೂ ಒಂದು ನೆಕ್ಸ್ಟ್ ಮಟ್ಟಕ್ಕೆ ಹೋಗ್ಲಿಕ್ಕಿದೆ. ಈಗಾಗಲೇ ಚೈನಾನೆಲ್ಲ ತಿರಸ್ಕೃತ ಮಾಡಿದ್ದಾರೆ ಎಷ್ಟೋ ದೇಶದವರು, ಭಾರತ ನೋಡ್ತಾ ಇದ್ದಾರೆ. ಕೆಲವು ತುಂಬ ಒಳ್ಳೇದಂತೂ ಆಗುತ್ತೆ. ಸೆಮಿ ಕಂಡಕ್ಟರ್ ಇರ್ಬೋದು, ಮ್ಯಾನುಫ್ಯಾಕ್ಚರಿಂಗ್, ಆಟೋಮೋಟಿವ್ ಇರ್ಬೋದು, ಬೇರೆ ಬೇರೆ ಒಂದು ಆಸ್ಪೆಕ್ಟಲ್ಲಂತೂ ಇಂಪ್ರೂವ್ಮೆಂಟ್ ಅಂತೂ ಬರಲಿಕ್ಕಿದೆ ಇಂಡಿಯಾದಲ್ಲಿ. ಇವತ್ತಿಂದಾದರೂ ಸ್ಟಾರ್ಟ್ ಮಾಡಿ ನಿಮ್ಮ ಹೂಡಿಕೆ. ಕೊನೆ ಪಕ್ಷ ಇನ್ನು ಮ್ಯಾಕ್ಸಿಮಮ್ 10 ದಿವಸ ಇರ್ಬೋದಾ? ಎಸ್, ಹಾಂ, 12 ದಿವಸ ಇದೆ, 12-13 ದಿವಸ. ಸೊ ರಿಸಲ್ಟ್ ಬಂತು ಪಾಸಿಟಿವ್ ಆಗಿ ತಗೊಳ್ಳೋಣ. ತುಂಬ ಒಂದು 370+ ಬರುತ್ತೆ ಅಂದರೆ ಇದು ಮಾರ್ಕೆಟ್ ಮೋದಿಯವರೇ ಹೇಳ್ದಂಗೆ ಪ್ರಸ್ತುತ 23,000 ಹತ್ರ ಇರೋದು. ವಿತಿನ್ 2-3 months 25,000 ಹೋಗೋದು ಒಂದು ಅತಿಶಯೋಕ್ತಿ ಅಂತೂ ಅಲ್ವೇ ಅಲ್ಲ. 2,000 ಪಾಯಿಂಟು ಇಲ್ಲಿಂದ ಅನ್ನೋದು ತುಂಬ ಕಷ್ಟ ಅನ್ಸ್ಬೋದು, ಬಟ್ ಕಷ್ಟ ಸಾಧ್ಯ ಅಂತೂ ಅಲ್ವೇ ಅಲ್ಲ, ಸಾಧ್ಯ ಅಂತೂ ಇದೆ. ಸೊ ಒಳ್ಳೆ ಒಳ್ಳೆ ಸ್ಟಾಕ್ಸ್ಗಳು ಇವತ್ತು ಸಹಿತ ಕೆಲವು ಸಿಗ್ತಾ ಇದೆ. ನಾನು ಆಕ್ಚುಲಿ ಹಿಂದೂಸ್ತಾನ್ ಜಿಂಕ್ ತಗೊಳ್ಳಿ ಅಂತ ಹೇಳಿದ್ದೀನಿ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಆಲ್ರೆಡಿ ವೆರಿ ಹೈ ಅಂತೂ ಇದೆ ಇದು. ಗ್ಲೋಬಲ್ ಡಿಮ್ಯಾಂಡ್ ಎಲ್ಲ ನೋಡ್ತಿದ್ರೆ ಜಿಂಕ್ಗಂತೂ ಒಳ್ಳೆಯ ಒಂದು ಬೆಲೆ ಅಂತೂ ಸಿಕ್ಕಿದೆ. ಒಂದು ವೀಕ್ಲಿ ಹೈಗಿಂತ ಒಂದು ಆಲ್ಮೋಸ್ಟ್ 60 ರುಪೀಸ್, 67 ರುಪೀಸ್ ಕಡಿಮೆ ಅಂತೂ ಸಿಗ್ತಿದೆ. ಸಣ್ಣ ಮಟ್ಟಕ್ಕಾದರೂ ಒಂದು 10-20 ಕ್ವಾಂಟಿಟಿ ತಿರುಗಿ ಅದಲ್ಲಾದರೂ ಒಂದು ಸೇರಿಸ್ತಾ ಹೋಗಿ. ಮತ್ತು ಹಿಂದೂಸ್ತಾನ್ ಜಿಂಕ್ ಅಲ್ಲದೆ ಹಿಂದೂಸ್ತಾನ್ ಕಾಪರ್ ಇರ್ಬೋದು. ಸೊ ಇದೆಲ್ಲ ಒಂದು ತುಂಬ ಒಂದು ಒಳ್ಳೆ ನಿರೀಕ್ಷೆ ಅಂತೂ ಇದೆ ಇದರಲ್ಲೆಲ್ಲ.
ಲಾಸ್ಟ್ ಒಂದು 6 ತಿಂಗಳಲ್ಲಿ ಅಂತ ಏನು ಇದು ಬಂದಿಲ್ಲ, ಕನ್ಸಾಲಿಡೇಟ್ ಅಂತೂ ಆಗ್ತಾ ಇದೆ. ಸೊ ನೋಡಬೇಕಿದು, ಮೀನ್ಸ್ ಲಾಸ್ಟ್ 3-4 2 ಮಂತ್ಸಿಂದು ಆಲ್ರೆಡಿ ಒಂದು ಡಬಲ್ ಅಂತೂ ಆಗಿದೆ ಒಂದು 6 ತಿಂಗಳಲ್ಲಿ. ಸೊ ಇದು ಒಂದು ನೀವು ನಿರೀಕ್ಷೆ ಮಟ್ಟಕ್ಕೂ ಜಾಸ್ತಿನೇ ಹೋಗ್ಬೋದು ಇದು. ಸೊ ಹಾಗಾಗಿ ಇಂಥ ಸ್ಟಾಕ್ಗಳು ಹುಡುಕಿ. PSU ಬ್ಯಾಂಕ್ಗಳು ಹಾಕಿದ್ರು ತೊಂದರೆ ಇಲ್ಲ ಒಂದು ಮಟ್ಟಿಗೆ, ಬಟ್ ಬೇಡ, ಅದಕ್ಕಿಂತ ಒಳ್ಳೆ ಒಳ್ಳೆ ಒಂದು ಈ ಥರ ಹಿಂದೂಸ್ತಾನ್ ಕಾಪರ್ ಇರ್ಬೋದು, SJVN ನೋಡೋಣ. ಅದು ಒಂದು ನನಗೆ ತುಂಬ ವರ್ಷದಿಂದ ಮಾಡಿರಲಿಲ್ಲ, ಒಂದು ಸ್ವಲ್ಪ ಮಾಡುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡ್ತಿರ್ಬೋದು, ಒಂದು 80 ರುಪೀಸ್ ಇದ್ದಿದ್ದು 147, ಇದು ಡೌನ್ ಬಂತು, ಮತ್ತೆ ಏರಿಕೆ ಅಂತೂ ಕಂಡಿದೆ ಪ್ರೀವಿಯಸ್ ಹೈಗೆ 2 ಮಂತ್ಸ್ ಇದ್ದಿದ್ದು. ಸೊ what ever ನಿಮ್ಮದು ಪೋರ್ಟ್ಫೋಲಿಯೋ ನೋಡ್ಕೊಳ್ಳಿ. ಮೇಜರಾಗಿ ಇಲ್ಲಿ ಅಬ್ಸರ್ವ್ ಮಾಡಬೇಕಾಗಿರೋದು, ಫೆಬ್ರವರಿಲಿ ಒಂದು ಕರೆಕ್ಷನ್ ಆಗಿದೆ, ಅಲ್ಲಿಂದ ಒಂದು 20-30% ಫಾಲ್ ಆಗಿದ್ರು ಸಹಿತ ಒಂದು ನೆಕ್ಸ್ಟ್ ಏನಾದ್ರೂ ಇಲ್ಲಿಗೆ ಇವತ್ತಿನ ಡೇಟ್ಗೆ ವಾಪಸ್ ಅಟ್ಲೀಸ್ಟ್ ಅರ್ಧಕ್ಕಿಂತ 15% ಅಂತೂ ಇಟ್ಕೊಳ್ಳೋಣ. ಆಗಿಲ್ಲ ಅಂದರೆ ಆ ಸ್ಟಾಕ್ನ ಎಕ್ಸಿಟ್ ಆಗಿ ಆವ್ರೇಜ್ ಅದು ಇದು ಮಾಡ್ಲಿಕ್ಕೆ ಹೋಗ್ಬಿಡಿ. ತುಂಬ ಒಂದು ಲಾಸ್ ಇದೆ ಅಂದರೆ ನಾನು ನೆಕ್ಸ್ಟ್ ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ ಸಹಾಯ ತಗೊಂಡು ಅದ್ರ ಮೇಲೆ ವರ್ಕ್ ಮಾಡಬೇಕಾಗತ್ತೆ ನೀವು. ಸೊ ಒಳ್ಳೆ ಒಳ್ಳೆ ಸ್ಟಾಕ್ ಅಂತೂ ಹೂಡಿಕೆ ಮಾಡ್ಲಿಕ್ಕೆ ಒಳ್ಳೆ ಸಮಯ ಅಂತೂ ಇದೆ. ತುಂಬ ಏನು ಬೀಳ್ಲಿಕ್ಕಿಲ್ಲ ಮಾರ್ಕೆಟು, ಯಾಕಂದರೆ ತುಂಬ ಒಂದು ಇಲ್ಲಿಂದ ಮೇಲೆ ಇನ್ನೂ ಹೋಗ್ಲಿಕ್ಕೆ ಸಾಧ್ಯ ಅಂತೂ ಇದೆ, ತುಂಬ ಇದೆ. HAL ಸಹಿತ ಒಂದು ಹೈಗೆ ಹೋಗಿದೆ, ಹಾಗಂತ ಅದು ಬ್ಯಾಡ್ ಸ್ಟಾಕ್ ಅಲ್ಲ ಇವತ್ತಿಂದು. ನೋಡ್ತಿರ್ಬೋದು ನೋಡಿ, ಕರೆಕ್ಟಾಗಿ ಆಲ್ಮೋಸ್ಟ್ 52 ವೀಕ್ ಹೈ ಇದನ್ನು. ಸೊ ಅದಕ್ಕೆ ಲಾಸ್ಟ್ ವೀಕ್ ಮೊನ್ನೆ ತಾನೇ ಒಂಚೂರು ಕೆಳಗಡೆ ಬಂದಿತ್ತು. ಸೊ ಆಲ್ಮೋಸ್ಟ್ ಈ ಒಂದು ವರ್ಷದಲ್ಲೇ ನೋಡ್ಬೋದು ನೀವು, ಬೇಡ 6 ಮಂತ್ಸ್ 2200 ಇದ್ದಿದ್ದು ಇವತ್ತು 5000 ಆಗಿದೆ, ಆಲ್ಮೋಸ್ಟ್ ಡಬಲ್. ಸೊ ಇದೆಲ್ಲ ಒಂದಿತ್ತು. ನಾನು ಕೊಚಿನ್ ಶಿಪ್ ಯಾವಾಗಲೂ ಹೇಳ್ತಾ ಇದ್ದೆ, ಇಲ್ಲೇ ಇದೆ ನೋಡೋಣ. ಇವತ್ತು ನಾಳೆ ರಿಸಲ್ಟ್ ಇದೆ, ಆ್ಯಕ್ಚುಲಿ ವೆರಿ ಇಂಟ್ರೆಸ್ಟಿಂಗ್ ಇದು ಕೂಡ, ಮತ್ತೆ ಗ್ರೋತ್ ಆಗುತ್ತೆ. ಆ್ಯಕ್ಚುಲಿ ಇವತ್ತು ಅಬ್ಸರ್ವೇಷನ್ ಅಂದರೆ 1939 ಹೈಯೆಸ್ಟ್ ಹೋಗಿ ವಾಪಸ್ ಬಂದಿದೆ ಕ್ಲೋಸಿಂಗ್ ಟೈಮಲ್ಲಿ. ಇಲ್ಲಿಂದ ಮತ್ತೆ ಎಲ್ಲಿ ಹೋಗುತ್ತೆ ನಂಗೆ ಗೊತ್ತಿಲ್ಲ, ಯಾಕಂದರೆ ಇಲ್ಲೇ ಹೂಡಿಕೆ ಮಾಡಿದ್ರೆ ಒಂದು 2% 3% ಸ್ಟಾಪ್ ಲಾಸ್ ಇಟ್ಕೊಂಡು ನೀವು ಎಕ್ಸಿಟ್ ಆಗ್ಬೋದು. ಬಟ್ ಲಾಂಗ್ ಟರ್ಮ್ಗೆ ಹೂಡಿಕೆ ಮಾಡಬೇಕು ಅಂತ ಇದ್ರೆ ಖಂಡಿತವಾಗ್ಲೂ ಒಂದು ಸಣ್ಣ ಸಣ್ಣ ಪೀಸಲ್ಸಲ್ಲಿ ಪ್ರತಿಯೊಂದು ಫಾಲ್ ಆಗಿದಾಗ ಅದರಲ್ಲೂ ಒಂದು 5% ಫಾಲ್ ಎಲ್ಲ ಆಗ್ಬಿಟ್ರೆ ನಿಮಗೆ ಜಾತ್ರೆ ಮಾಡ್ಬೋದು. ಸೊ ಒಂದು ಒಳ್ಳೆ ಸ್ಟಾಕ್ ಇದು. ಇದೊಂದೇ ಅಲ್ಲ, ಮ್ಯಾಸ್ಡಾನ್ ಅಂತಲೇ ಹೇಳ್ತಾ ಇದ್ದೆ, ಮ್ಯಾಸ್ಗಾನ್ ಡಾಕ್ ಶಿಪ್ ಬಿಲ್ಡರ್ಸ್, ಇದು ಕೂಡ ಒಂದು 52 ವೀಕ್ ಹೈ ಹೋಗಿದೆ. ಸೊ ಜಸ್ಟ್ ಒಂದು 80-90 ರೂಪಾಯಿ ಡಿಫ್ರೆನ್ಸ್ ಇದೆ ಅಷ್ಟೇ. ಸೊ ಇದೆಲ್ಲ ಒಂದು ನಿಜವಾಗ್ಲೂ ಒಳ್ಳೆ ಒಳ್ಳೆ ಸ್ಟಾಕ್ಗಳಿದು. ಸೊ ಇದು ಸಹಿತ ನೋಡ್ಬೋದು, ಡಬಲ್ ಆಗಿದೆ ಒಂದು 6 ತಿಂಗಳಲ್ಲ. ಸೊ ಈ ಥರ ಒಂದು ನೋಡ್ತಾ ಇದ್ರೆ ಡಬಲ್ ಆಗಿಲ್ಲ ಇದು ಆ್ಯಕ್ಚುಲಿ, ಸಾರಿ, ಅದು 2000 ರೂಪಾಯಿ ಇದ್ದಿದ್ದು ಒಂದು 3200. ಬಟ್ ಕೊಚ್ಚಿನ್ ಶಿಪ್ ಯಾರ್ಡ್ ನಿಜವಾಗ್ಲೂ ನಾನು ಮೆಚ್ಚಲೇಬೇಕು ರೀ ಇದನ್ನು. ಯಾಕೆ ಅಂದರೆ 1000 ರೂಪಾಯಿ ಇದ್ದಿದ್ದು ನಾನೇ ಹೆಚ್ಚು ಕಮ್ಮಿ ತೊಗೊಂಡಿದ್ದೀನಿ 1000ಕ್ಕಿದ್ದಾಗ. ಸ್ಪ್ಲಿಟ್ ಆಯಿತು, 500 ರುಪೀಸಿಗೆ ಬಂತು. ಸೊ ಸ್ಪ್ಲಿಟ್ ಆಗಿದಾಗ ಡಬಲ್ ಸಿಗ್ತದೆ. ಸೊ ನಂದು ಆವ್ರೇಜ್ ಪ್ರೈಸು 500 ರುಪೀಸ್ ಆಯಿತು. 500ಇಂದ ಒಂದು ವರ್ಷದಲ್ಲೇ ಬೇಕಿದ್ರೆ ನೋಡಿ, ಇಲ್ಲಿ ಬೇಡ, ನಿಮಗೆ ಗೂಗಲಲ್ಲಿ ಇಂಟ್ರೆಸ್ಟಿಂಗ್ ಆಗಿ ಕಾಣಿಸುತ್ತೆ ಸ್ವಲ್ಪ ಚೆನ್ನಾಗಿ. ಹಂಗೆ ಅನ್ಸ್ಬಿಡೋದು ಕೆಲವು ಸಲ, ಈ ಬರೀ ಇಷ್ಟೇ ತೊಗೊಂಡಿದ್ದಕ್ಕೆ ಯಾಕಪ್ಪ ಇನ್ನೊಂದು ಲಕ್ಷಗಟ್ಟಲೆ ಹಾಕ್ಬಿಟ್ಟಿದ್ರೆ ಡಬಲ್ ಆಗಿರೋದಲ್ಲ. ಇನ್ನು ಒಂದು ವರ್ಷದಲ್ಲಿ ನೋಡಿ ಎಷ್ಟಾಗಿದೆ. ಇದನ್ನ ನೋಡ್ಬಿಡಿ, 500 ರೂಪಾಯಿಗೆ ಬಂದಿತ್ತು ಆ್ಯಕ್ಚುಲಿ. ನಾನು ಆ್ಯಕ್ಚುಲಿ ಸ್ವಲ್ಪ ಲೇಟ್ ಮಾಡಿದೆ ಆ್ಯಕ್ಚುಲಿ. ಸೊ 200 300 ಇದ್ಬಿಟ್ಟು ತೊಗೊಂಡಿದ್ರೆ ಇನ್ನೂ ಸೂಪರ್ ಇದು. ಸೊ ಇಲ್ಲಿ ತೊಗೊಂಡಿದ್ರು 500 ಇದ್ರು, ಆಲ್ಮೋಸ್ಟ್ 3.5-4 ಟೈಮ್ಸ್ ಆಗಿದೆ ಇಲ್ಲಿಂದ. ಸೊ ಈ ಥರ ಸ್ಟಾಕ್ಗಳು ಸಿಕ್ಕಿದಾಗ ತೊಗೊಂಬಿಡಿ. ಈ ಮಾಯಲ್ ಕೂಡ ಅಂತ ಏನು ರೆಸ್ಪಾಂಡ್ ಮಾಡಿಲ್ಲ, ಇದು ಗೌರ್ಮೆಂಟ್ ಇದು ಅಂತ ನೋಡಿ ಅದು ಬಿಸ್ನೆಸ್ ಹೇಗಿದೆ ಅಂತ. ಮ್ಯಾಂಗನೀಸ್ ಬೇಸ್ಡ್, ಮ್ಯಾಂಗನೀಸ್ ರಿಕ್ವೈರ್ಮೆಂಟ್ ಇಲ್ಲದೆ ಇರ್ಬೋದು ಅಷ್ಟು. ಬಟ್ ಈ Steel Authority India actually down ಆಯ್ತಾ ಅಂತ ತಗೊಳ್ಳಿ, ಡೌನ್ ಆದರೆ ತೊಗೊಂಬಿಡೋದು, ತುಂಬ ಒಳ್ಳೆ ಸ್ಟಾಕ್ಗಳಿದೆಲ್ಲ. ಸೊ ಈ ರೀತಿ ನೋಡಿ, ಇದು ನೆಕ್ಸ್ಟು ಏನಿಲ್ಲ ಅಂದರು ಇಲ್ಲಿಂದ ಒಂದು ಡಬಲ್ ಆಗ್ಲಿಕ್ಕೆ ಸಾಧ್ಯತೆ ಅಂತೂ ಇದೆ. 300 ರೂಪಾಯಿ ಅಂತೂ ಬರ್ಲಿಕ್ಕೆ ಸಾಧ್ಯತೆ ಇದೆ ಒಂದೂವರೆ ವರ್ಷದಲ್ಲಿ. ಸೊ ಹಾಗಾಗಿ ಒಂದು ಸಾಧ್ಯತೆ ಅಂತ ಹೇಳ್ತಿದ್ದೀನಿ, ಬರಲೇಬೇಕು ಅಂತಲ್ಲ. ಮೇಲಾಗಿ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಯಾವುದೋ ಒಂದು ಪೆನಿ ಸ್ಟಾಕ್ ಸಿಕ್ತು ಇನ್ನೊಂದು ಸಿಕ್ತು ಅಂತ ಆಗೋ ಬದಲು ಒಂದು ಒಳ್ಳೆ ಒಳ್ಳೆ ಸ್ಟಾಕ್ಗಳು ಹಾಕಿ. ನಾನು ವೊಡಾಫೋನ್ ಡೌನ್ ಬಂದಾಗ ಲಾಂಗ್ ಟರ್ಮ್ಗೆ ಇಟ್ಕೊಳ್ಳಿ ಅಂದೆ. ಲಾಸ್ಟ್ ಒಂದು 3-4 ವೀಕಿಂದ ನೋಡ್ಬೋದು ನೀವು, ಫ್ರೀ 12.5, 12, 13 ಈ ಥರ ಹೋಗಿ ಮತ್ತೆ ಇವತ್ತು 2 ದಿವಸದಿಂದ ಏರ್ತಾ ಇದೆ. ಸೊ ಯಾವಾಗ ಏರುತ್ತೆ ಯಾವಾಗ ಬೀಳುತ್ತೆ ಗೊತ್ತಾಗಲ್ಲ. ಸೊ ಇದೆಲ್ಲ ಅಂತ ಏನು ಒಳ್ಳೇದು ಕೊಟ್ಟಿಲ್ಲ. ಕೆನರಾ ಬ್ಯಾಂಕ್ ಕೂಡ ಒಂದು ಅವರೇಜಲ್ಲಿ ಬಂದಿದೆ. ನಾನು ಆದಷ್ಟು PSU ಸ್ಟಾಕ್ಸ್ಗಳು ತಗೊಳ್ಳಿ. ಇದು ಒಂದು ಇಲ್ಲಿ ನೋಡಿ 23,000 ಆಲ್ಮೋಸ್ಟ್ ಟಚ್ ಆಗಿರೋದು. ಇಲ್ಲಿಂದ ಒಂದು ಬೂಸ್ಟ್ ಸಿಕ್ಕಿದಂಗೆ ಮಾರ್ಕೆಟ್ ಅಂತೂ ಹೋಗ್ಲಿಕ್ಕೆ ಇನ್ನೂ ಸಾಧ್ಯತೆ ಜಾಸ್ತಿ ಅಂತೂ ಇದೆ. ಇಲ್ಲಿ ಬೇರೆ ಏನಾದರೂ ಅಪ್ಡೇಟ್ ಇದೆಯಾ ಮಾರ್ಕೆಟ್ ಬಗ್ಗೆ ನೋಡೋಣ. ನೋಡಿ, ಇಲ್ಲಿ ನೋಡ್ಬೇಕಾದ್ರೆ ಇಲ್ಲಿ ಒಂದು ಹೇಳ್ಬೋದು, ಲೋಕಸಭಾ ಎಲೆಕ್ಷನ್ ರಿಸಲ್ಟ್ ಬರುತ್ತೆ ಅಲ್ಲ, ಬಟ್ ಎಲ್ಲಿ ತನಕ ಇರ್ಬೋದು ಅಂತ ಒಂದು ಕ್ವಶನ್ ಕೇಳಿದೆ. ಇವನು ಬರ್ನ್ಸ್ಟನ್ ಅನ್ನೋನು ಆನ್ಸರ್ ಮಾಡಿದ್ದಾನೆ. ಇವನು ಅನಾಲಿಸಿಸ್ ಅದೇ ಹೇಳ್ತಿದ್ನಲ್ಲ, ಎಲ್ಲರೂ ಅನಾಲಿಸಿಸ್ ಸಹಿತ ಎಲ್ಲರೂ ಹೇಳಿದ್ದಾರೆ. ಇಲ್ಲಿ ಮೇಯ್ನ್ ಆಗಿ ಏನಂದ್ರೆ ಇನ್ನೂ ಎರಡು ಫೇಸ್ ಇರೋದ್ರಿಂದ ಇಲ್ಲಿಂದ ಒಂದು ಸಾಧ್ಯತೆ ಜಾಸ್ತಿ ಅಂತೂ ಇದೆ. ಸೊ ಇಲ್ಲಿ 3.0 ಎಲ್ಲ ಇಂಡಿಯನ್ ಆಸ್ಪೆಕ್ಟಲ್ಲಿ, not only ನಿಮ್ಮ ಸಾಮಾಜಿಕ ಒಂದು ವ್ಯವಸ್ಥೆ ಇರ್ಬೋದು, ಏನಾದರೂ ಇರ್ಬೋದು, ಬಟ್ ಆರ್ಥಿಕವಾಗಿ ಒಂದು ದೊಡ್ಡದಾಗಿ ಬೆಳಿಬೇಕಂದ್ರೆ ಮೋದಿದಂತೂ ಬೇಕಾದ್ರೆ. ಇವಾಗ ಅವ್ನ ಕೇಸ್ ಹೇಳ್ತೇನೆ ಏನಾಗ್ತದೆ, ಫಸ್ಟ್ ಸಿನಾರಿಯಲ್ಲಿ ಮೋರ್ ದೆನ್ 290 ಒಂದು ಸೀಟ್ಸ್ ಆದರೆ NDA alliance total ಸಿಗೋದು 340 ಆಗುತ್ತೆ. ಈ ಕೇಸಲ್ಲಿ ಏನಾದರೂ ಸ್ವಲ್ಪ ಒಂಚೂರು ಶಾರ್ಟ್ ಟರ್ಮ್ ಪ್ರಾಫಿಟ್ ಬುಕ್ ಅಂತೂ ಆಗೇ ಆಗುತ್ತೆ. ಸಿಗ್ನಿಫಿಕೆಂಟ್ ಅಂತೂ ಇದಾಗಲ್ಲ, ಒಂದು ಕರೆಕ್ಷನ್ ಸಣ್ಣ ಮಟ್ಟಕ್ಕಂತೂ ಆಗೇ ಆಗುತ್ತೆ ಇಲ್ಲಿ. ಸೊ ಇದೊಂದು 340 ಒಂದು ಬೆಂಚ್ ಮಾರ್ಕ್ ನೋಡ್ಕೊಳ್ಳಿ. ಇನ್ ಕೇಸ್ ಮೋದಿನ ಗೌರ್ಮೆಂಟು ತುಂಬ ಒಂದು 330 ಮೀನ್ಸ್ NDA total ಹೇಳ್ತಾ ಇರೋದು 340ಗಿಂತ ಕೆಳಗೆ ಬಂತು, 290ಗಿಂತ ಜಾಸ್ತಿ ಇದ್ದರೆ ಒಂದು ಇನ್ನೊಂದು ಸ್ವಲ್ಪ ಕರೆಕ್ಷನ್ ಜಾಸ್ತಿ ಆಗೋದು. ಇಲ್ಲಿ ಕೆಪೆಕ್ಸ್ ಎಲ್ಲ ಜಾಸ್ತಿ, ಮೀನ್ಸ್ ಯಾವುದೇ ಒಂದು ಆರ್ಥಿಕವಾಗಿ ದೊಡ್ಡದಾಗಿ ಬೆಳಿಬೇಕಂದ್ರೆ ಅದೇ ಸೇಮ್ ಗೌರ್ಮೆಂಟ್ ಇದ್ರೆ ಒಂದು ಒಳ್ಳೇದಿರುತ್ತೆ. ಅವಾಗಲೂ ಆರ್ಥಿಕವಾಗಿ ಬಲ ಅಂತೂ ಸಿಕ್ಕೇ ಸಿಗುತ್ತೆ. ಇನ್ ಕೇಸ್ ಆ ಥರ ಏನಾದ್ರು ಆಗಿಲ್ಲ ಅಂದ್ರೆ ಸೊ ಆಬ್ವಿಯಸ್ಲಿ ಒಂದು ಮೇಜರ್ ಸೆಂಟ್ರಲ್ ಬ್ಯಾಂಕ್ ಅಂತ ಏನು RBI ಏನಿದೆ ಅದ್ರ ಮೇಲೆ ಹೊಡೆತ ಅಂತೂ ಬಿದ್ದೇ ಬೀಳುತ್ತೆ. ಟ್ಯಾಕ್ಸ್ ಇರ್ಬೋದು, ನಮ್ಮ ಏನು ಇಂಟ್ರೆಸ್ಟ್ ರೇಟ್ಸ್ಗಳು, ಇದೆಲ್ಲ ಇನ್ಫ್ಲೇಷನ್ ಇರ್ಬೋದು, ಎಲ್ಲ ಅದಿಯಾಗಿ ಒಂದು ವ್ಯತ್ಯಾಸ ಕಂಡಂತೂ ಬರುತ್ತೆ. ಅದರಲ್ಲೂ ವರ್ಸ್ಟ್ ಕೇಸ್ ಲಾಸ್ಟ್ ಫೈನಲಿ ಮೆಜಾರಿಟಿಗೆ ಏನು 272ಗಿಂತ ಒಂಚೂರು ಜಾಸ್ತಿ ಈ ಥರ ಬಂದರೆ ಇಲ್ಲಂತೂ ಹೆವಿ ಪ್ರಾಫಿಟ್ ಬುಕ್ ಅಂತಂದ್ರೂ ಆಗುತ್ತೆ. ಮಾರ್ಕೆಟ್ ಅಂತೂ ಹೆವಿಯಾಗಿ ಅಂತೂ ಫಾಲ್ ಆಗೇ ಆಗುತ್ತೆ. ಕನಿಷ್ಠ ಒಂದು 15 to 20% ಅಂತೂ ಚಾನ್ಸಸ್ ಅಂತೂ ಇದೆ ಅಂತ ಒಂದು ಹೇಳ್ಬೋದು. ಅದಕ್ಕಿಂತ ಏನಾದರೂ ಕಮ್ಮಿ ಬಂತು ಅಂದರೆ ತುಂಬ ಕೊಲ್ಯಾಪ್ಸ್ ಅಂತೂ ಆಗ್ಲಿಕ್ಕಿದೆ. ಇದಂತೂ ಸಾಧ್ಯತೆ ಅಂತೂ ಇದೆ ಅಂತ ಹೇಳ್ತಿರೋದು, ಸಾಧ್ಯತೆ ಅಂತ ಹೇಳ್ತಿರೋದು. ಆಬ್ವಿಯಸ್ಲಿ ನನ್ಗನ್ಸಿರೋ ಮಟ್ಟಿಗೆ ಇದು 3.0ಗೆ ಒಂದು ರೆಡಿ ಅಂತೂ ಆಗಿದೆ, ಮೈಂಡ್ ಸೆಟ್ ಎಲ್ಲರದ್ದು ಇದೆ. ಇವನ್ ಪ್ರಶಾಂತ್ ಕಿಶೋರ್ ಆದಿಯಾಗಿ ಎಲ್ಲ ಹೇಳಿರೋದ್ರಿಂದ ಸಾಧ್ಯತೆ ಅಂತೂ ಇಲ್ಲ. ಸೊ ತುಂಬ ಒಂದು ಮೇಜರ್ ಇನ್ನೊಂದು ಅಬ್ಸರ್ವೇಷನ್ ಲಾಸ್ಟ್ 1 ವೀಕ್ ಏನಿದೆ, ಶನಿವಾರದಿಂದ ಆ್ಯಕ್ಚುಲಿ ಒಂದು FI investment ಅಂತೂ ಸ್ಟಾರ್ಟ್ ಆಗಿತ್ತು. ಸದ್ಯದ FI ಹೇಗಿದೆ ನೋಡೋಣ, ಡೇಟಾ ಈಗ ಒಂದು ವಾರದ್ದೇ ನೋಡೋಣ ಸದ್ಯಕ್ಕೆ. ಸೊ ಇಲ್ಲಿ ಏನಾಗುತ್ತೆ ಅಂದರೆ ಇವ್ರುಗಳದ್ದು ಡಿಪೆಂಡೆಂಟ್ ಇರುತ್ತೆ. ಇವ್ರು ಏನಾದರೂ ಪಂಪ್ ಮಾಡ್ತಿದ್ದಾರೆ ಅಂದರೆ ಖಂಡಿತವಾಗ್ಲೂ ಒಂದು ಇದು ಸಿಗುತ್ತೆ. ಸೊ ಇಲ್ಲಿ ನೋಡಿ, ಬೈ ವ್ಯಾಲ್ಯೂ ಸೆಲ್ ವ್ಯಾಲ್ಯೂ ಕಮ್ಮಿ ಇದೆ. ಸೊ ಇವರಂತೂ ಪಂಪ್ ಮಾಡ್ತಿದ್ದಾರೆ ಅಂತ ಕ್ಲಿಯರ್ ಕಟ್ ಆಗಿ ತೋರಿಸ್ತಿದ್ದಾರೆ. ಒಂದು ವಾರದೇ ನೋಡೋಣ. ಇನ್ನು ಸ್ಲೋ ಆಗಿ ಪಂಪ್ ಮಾಡ್ತಾರೆ, ಒಂದೇ ಸಲ ಒಂದು ಪಂಪ್ ಮಾಡ್ಲಿಕ್ಕಿಲ್ಲ. ಯಾಕಂದ್ರೆ ಮತ್ತೆ ಏನಾದರೂ ಕರೆಕ್ಷನ್ ಬಂತು ಅಂದರೆ ಇವರೇ ಫಸ್ಟ್ ದುಡ್ಡು ಎತ್ತೋರು. ದುಡ್ಡು ಇಲ್ಲಿ ನೋಡಬೇಕಾಗುತ್ತೆ. ಇಲ್ಲಿ ಒಂದು ಆಪ್ಷನಲ್ ಅಂತೂ ಮಾಡೇ ಮಾಡ್ತಾರೆ ಆ್ಯಕ್ಚುಲಿ. ಸೊ ಪಾಸಿಟಿವ್ ಆಗಿ 4,000 ಇದೆ, ಇಲ್ಲೊಂದು negative 680 something. Over all positive ಇದೆಯಾ ಇದು? DI cash, ಹೌದು, ಇದು ಓವರ್ ಆಲ್ ಪಾಸಿಟಿವ್ ಇದೆ ಈಗ. ಸೊ ಇಲ್ಲೊಂದು ನೆಗೆಟಿವ್ ಇತ್ತು, ಅಗೇನ್ ಓವರ್ ಆಲ್ ಪಾಸಿಟಿವ್ ಅಂತೂ ಇತ್ತು. ಇಲ್ಲೂ ಶನಿವಾರನೂ ಶುಕ್ರವಾರ ಹಿಂಗೆಲ್ಲ ಪಂಪ್ ಮಾಡಿದ್ದಾರೆ ಆ್ಯಕ್ಚುಲಿ. ಸೊ ಶನಿವಾರ ಸಣ್ಣ ಮಟ್ಟಕ್ಕೆ ಆಗಿತ್ತು ಅದು ಆ್ಯಕ್ಚುಲಿ, ತುಂಬ ದೊಡ್ಡದಲ್ಲ, ನೆಗೆಟಿವ್ ಇತ್ತು. ಯಾಕಂದರೆ ಮಾರ್ಕೆಟ್ ಇದ್ದಿದ್ದೆ ಒಂದು 2-2.5 ಗಂಟೆ. ಮೇಜರ್ ಥಿಂಗ್ ಇಲ್ಲಿ ಅಬ್ಸರ್ವ್ ಮಾಡಬೇಕಾಗಿರೋದು ವಿಕ್ಸ್, VIX ಏನಿದೆ ಒಂದು ಸ್ವಲ್ಪ ಕೂಲ್ ಡೌನ್ ಅಂತೂ ಆಗಿದೆ ಇದು. ಬಟ್ ಮೇಜರ್ ಆಗಿ ಇದು ಅಂತ ಒಂದು ಬೆನಿಫಿಷಿಯಲ್ ಅಲ್ಲ ಇನ್ನು. ಯಾಕಂದರೆ ಇಲ್ಲಿಂದ ಇಲ್ಲಿ ಕಂಪೇರ್ ಮಾಡಿದ್ರೆ ಒಂದು 6% ಅಂತೂ ಏರಿದೆ ಇದು. ಸೊ ಆಬ್ವಿಯಸ್ಲಿ ಒಂದು ಬಿಲೋ ಒಂದು 15 ಎಲ್ಲ ಬಂತು ಅಂದರೆ ಅಗೇನ್ ಬೈಯಿಂಗ್ ಝೋನಿಗೆ ಬರುತ್ತೆ. ಸ್ಟಿಲ್ ಇದು ನ್ಯೂಟ್ರಲ್ ಅಂತ ಹೇಳ್ತೀನಿ. ಅಬೌಟ್ 25 ಮೇಲೆ ಬಂತು ಅಂದರೆ ಒಂಥರ ಸ್ಟ್ರಾಂಗ್ ಸೆಲ್ಲಿಂಗ್ ಅಂತ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ. ಸೊ ಆದಷ್ಟು ನೀವು ಸೇಫ್ ಗಾರ್ಡ್ ಮಾಡಿ ಒಂದು PSU ಮೇಲೆ ಇನ್ವೆಸ್ಟ್ ಮಾಡೋದು ಬೆಟರ್ ಆಗುತ್ತೆ. ಲಾಂಗ್ ಟರ್ಮ್ಗೆ ಅಂತ ಇಲ್ಲಿಂದ ನೋಡಬೇಕಾಗತ್ತೆ. ಸೊ ಬೇಕಿದ್ರೆ listed companies in NSE ಮೇಲೆ ಹಾಕಿ ಆದಷ್ಟು. ಯಾಕಂದರೆ ಬಲ್ಮೇರ್ಲೋರಿ ಎಷ್ಟಿದೆ ನೋಡೋಣ, ಅದು ಜಾಸ್ತಿ ಫಾಲೋ ಮಾಡಲ್ಲ ನಾನು. ಇದು ಸಹಿತ ಡಬಲ್ ಆಗಿದೆ 6 ತಿಂಗಳಲ್ಲಿ. ಅದಕ್ಕೆ ಹೇಳಿದ್ದು PSU stock ಕಣ್ಮುಚ್ಕೊಂಡು ಹಾಕಿ, ಏನೂ ಮಾಡಿಬಿಡಿ, ಕಣ್ಮುಚ್ಕೊಂಡು ಹಾಕಿದ್ರೆ ದುಡ್ಡು ಬರುತ್ತೆ ಅಂತ ಹೇಳಿದ್ದು. ಸೊ ಇಲ್ಲಿ ನೋಡ್ಬೋದು ಬಲ್ಮೇರ್ಲೋರಿ. ನಾನು ಇಂಡಸ್ಟ್ರಿ ಯಾಕೆ ಹೇಳ್ತಿದ್ದೀನಿ ಅಂದರೆ ಅವ್ರದ್ದು ಗ್ರೋತ್ ಅಂತೂ ಇರುತ್ತೆ, ಮತ್ತು ಮೇಜರ್ ಆಗಿ ಒಂದು ನೀವು ರಿಸಲ್ಟ್ ನೋಡಬೇಕಾಗತ್ತೆ. ಬೆಮಲ್ ನನಗೆ ಡೌಟ್ ಇದೆ ಆ್ಯಕ್ಚುಲಿ, ಯಾಕಂದರೆ ರಿಸಲ್ಟ್ ಏನೋ ಬಂದಂಗಿಲ್ಲ ಅಂತ ಯಾರೋ ಹೇಳ್ದಂಗಾಯ್ತು. ಸ್ಟಿಲ್ ಒಂದು ಕನ್ಫರ್ಮ್ ಮಾಡ್ಕೊಳ್ಳಿ BML. So obviously ಇದು ವೆರಿ ಹೈ ಆವಾಗಲೇ ಹೋಗ್ಬಿಟ್ಟಿತ್ತು ಮುಂಚೆನೆ. ಇದು ಸಹಿತ ಒಂದು 6 ತಿಂಗಳಲ್ಲಿ ಆಲ್ಮೋಸ್ಟ್ ಡಬಲ್ ಆಗಿದೆ. ಸೊ ಇನ್ನೂ ಒಂದು ಏನಂದರೆ ಅನ್ಎಕ್ಸ್ಪ್ಲೋರ್ಡ್ ಅಂತ ಏನೋ ಹೇಳ್ತಾರೆ, ಏನೋ ಅಂತ ಒಂದು ಈ ಲಿಸ್ಟೇ ತಗೊಳ್ಳಿ, BSU stocks ಅಂತಾನೆ ಹಾಕಿ. ಚೆನ್ನೈ ಪೆಟ್ರೋಲ್ ಕಂಪ್ನಿ ಇದು ನೋಡಿ, ನಾನು ಕೇಳೇ ಇಲ್ಲ, ಡ್ರೆಡ್ಜಿಂಗ್ ಅಂತ ಕೇಳೇ ಇಲ್ಲ, ಅದೇನು ಮಾಡ್ತಾರೆ ನಾನು ನೋಡಿಲ್ಲ, ಸಾರಿ, ನೋಡ್ಬಿಡೋಣ ಅದನ್ನು.
ಬೇಸಿಕ್ಕಾಗಿ ನೀವೇನು ಮಾಡ್ಬೇಕಂದ್ರೆ ಸ್ಕ್ರೀನರ್ಗೆ ಹೋಗಿ ಆ ಕಂಪ್ನಿ ಬಗ್ಗೆ ನೋಡಿ, ಆ ಸ್ಕ್ರೀನರಿಂದ ನೋಡ್ತಾ ಅದ್ರದ್ದು ಕೊನೆ ಪಕ್ಷ ಒಂದು ಮಾರ್ಚ್ ರಿಸಲ್ಟ್ ಏನಾದ್ರು ಬಂದಿದ್ರೆ ತುಂಬ ಅನುಕೂಲ ಅಂತೂ ಆಗುತ್ತೆ. ಸುಮ್ಮನೆ ಒಂದು ಇನ್ವೆಸ್ಟ್ ಮಾಡಬೇಡಿ. 5% ಏನಿದೆ ಅಪ್ಪರ್ ಸರ್ಕ್ಯೂಟ್ ಎಲ್ಲ ನನಗೆ ಇಷ್ಟಪಡಲ್ಲ ಆ್ಯಕ್ಚುಲಿ. ಸೇಲ್ಸ್ ಅಂತೂ ಡೌನ್ ಇದೆ ಇದು ಈ ವರ್ಷ. ಈ ಸಲ ಇದು ಏನಿದೆ ಇವರು ಒಂದು ಇದೆ ಆ್ಯಕ್ಚುಲಿ. ಏನಕ್ಕೆ ಇದು ಏರ್ತಾ ಇದೆ ಅಂದರೆ ಒಂದು ಶಿಪ್ಪಿಂಗ್ ರಿಲೇಟೆಡ್ ಎಲ್ಲ ಸ್ಟಾಕ್ಸ್ ಏರ್ತಾ ಇದೆ ಆ್ಯಕ್ಚುಲಿ. ಅದ್ರ ಜೊತೆಗೆ ಇದು ಒಂದು ಏರಿದೆ ಅಷ್ಟೇ. ಸೊ ಸ್ಟಾಕ್ ಇದೆಲ್ಲ ನೋಡಿ, ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ತುಂಬ ಇದಿದೆ. ROE, return on equity 5 years ತುಂಬ ಕಡಿಮೆ ಇದೆ ಆ್ಯಕ್ಚುಲಿ. ವರ್ಸ್ಟ್ ಕೇಸಲ್ಲಿ ನಾನು ಯಾವತ್ತೂ ಹೇಳೋದು ಎಲ್ಲರಿಗೂ ಒಂದು ಹೇಳ್ತಾ ಇದ್ದೆ ಒಂದಿಷ್ಟು ಜನಕ್ಕೆ, ಎಲ್ಲರಿಗೂ ಅಂತಲ್ಲ ಒಂದಿಷ್ಟು ಜನಕ್ಕೆ, ITI invest ಮಾಡಿದರೆ ದುಡ್ಡು ಮಾಡಿರ್ಬೋದಿತ್ತು ಅಂತ. ನೋಡಿ, ಒಂದು ವರ್ಷದಲ್ಲೇ ಇದು 100 ರುಪೀಸ್ ಇಲ್ಲೆಲ್ಲ ಇತ್ತು ಆ್ಯಕ್ಚುಲಿ 107 ಸೇಮ್ ಇಲ್ಲಿಗೆ ಒಂದು ವರ್ಷದ ಹಿಂದೆ. ಇವತ್ತು ಆಲ್ಮೋಸ್ಟ್ ಇಲ್ಲಿ ಆ್ಯಕ್ಚುಲಿ 373ರಿಂದ 310 ಹತ್ರ ಬಂದಿದೆ ಈಗ. ಸೊ ಮತ್ತು ಇದು ಮತ್ತೆ ಚಾನ್ಸಸ್ ಅಂತೂ ಇದೆ. ಇಲ್ಲಿ ಏನು ಅಂತದ್ದು ನಡೀತಾ ಇಲ್ಲ ಆ್ಯಕ್ಚುಲಿ. ಟರ್ನ್ ಕೀ ಪ್ರಾಜೆಕ್ಟ್ಸ್ಗಳು ಅವ್ರು ಇವ್ರು ಏನೋ ಮಾಡ್ಕೊಂಡು ಕೂತಿದ್ದಾರೆ. ಇವ್ರದಂತೂ ಮೇಜರ್ ಆಗಿ ಏನೋ ನಡೀತಾ ಇಲ್ಲ, ಒಂಥರ ಜಾಗ ಎಲ್ಲ ತಿನ್ಕೊಂಡು ಕೂತಿದ್ದಾರೆ. ಅದ್ರ ಬಗ್ಗೆ ಹೆಚ್ಚಿನ ಕಾಮೆಂಟ್ಸ್ ಮಾಡೋಕ್ಕಾಗಲ್ಲ. ನೋಡಿ, ಇದಕ್ಕೂ ಒಂದು ಆಪರ್ಚುನಿಟಿ ಇದೆ. ಅದಕ್ಕೆ ಹೇಳೋದು ಒಂದು ಕಂಟೈನರ್ ಕಾರ್ಪೊರೇಷನ್ ಆಫ್ ಇಂಡಿಯಾ, ಇದು ಗ್ಯಾರಂಟಿ ಇರುತ್ತೆ. ಈ ಥರದ್ದೊಂದು ಡಬಲ್ ಆಗಿದೆಯಾ 600ಇಂದ 1100. ಸೊ ಈ ರೀತಿ ಒಂದು ಸ್ಟಾಕ್ಗಳು ಒಂದು ಸ್ವಲ್ಪ ಕಮ್ಮಿ ನೋಡ್ಕೊಳ್ಳಿ. ಸ್ವಲ್ಪ ಕನಿಷ್ಠ ಒಂದು 5-10% ಏನೇ ಇರ್ಬೋದು, ಸ್ವಲ್ಪ ಮಾಡ್ತಾ ಇದ್ರೆ ಅನುಕೂಲ ಅಂತೂ ಬರಲಿಕ್ಕಿದೆ. ಅನ್ಎಕ್ಸ್ಪ್ಲೋರ್ಡಲ್ಲಿ LIC ಕೂಡ ಇದೆ. ಅದು ಯಾವತ್ತು ಏರುತ್ತೋ ಗೊತ್ತಿಲ್ಲ ಇನ್ನೂ. ಆಲ್ರೆಡಿ ಒಂದು ಸ್ವಲ್ಪ ರುಚಿ ತೋರಿಸಿತ್ತು, ಲಿಸ್ಟ್ ಆಗಿದ್ದೆಲ್ಲ ಕಡಿಮೆ ಆಗಿ ಕೊನೆಗೆ ಅಲ್ಲಿಂದ ಒಂದು ಡಬಲ್ ಅಂತೂ ಆಗಿದೆ. ಸೊ ಇವ್ರ ಹತ್ರ ಇದೊಂದು ಅನ್ಎಕ್ಸ್ಪ್ಲೋರ್ಡ್, ಬಟ್ ಯಾವಾಗ ಏನು ಕೊಡುತ್ತೆ ಗೊತ್ತಿಲ್ಲ. ಸೊ ಅದ್ರ ಬದಲು ಒಂದು ಒಳ್ಳೆ ಪರ್ಫಾರ್ಮಿಂಗ್ ಸ್ಟಾಕ್ ಮೇಲೆ ಹಾಕ್ಕೊಳ್ಳಿ. HL ಸಹಿತ ಇರ್ಬೋದು. ಚಾಲೆಂಜಸ್ ಏನಂದರೆ ಇಲ್ಲಿ ಹೆವಿ ಆಲ್ರೆಡಿ ಆಗಿಬಿಟ್ಟಿದೆ, ಮತ್ತೆ ಒಂದು ಇನ್ವೆಸ್ಟ್ ಮಾಡೋದು ಒಂದು ಸ್ವಲ್ಪ ಕಷ್ಟನೇ ಅನಿಸ್ಬೋದು. ಹಾಗಾಗಿ ಒಂದು ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಇನ್ವೆಸ್ಟ್ ಮಾಡೋದು ಒಳ್ಳೆಯದು. ಸೊ ಇದೊಂದಿಗೆ ನಾನು ಮುಕ್ತಾಯ ಮಾಡ್ತಾ ಇದ್ದೀನಿ ಈ ವಿಡಿಯೋನ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸೊ ರೆಗ್ಯುಲರ್ ಅಪ್ಡೇಟ್ ಅಂತೂ ಬರ್ತಾ ಇರುತ್ತೆ. ಅಟ್ಲೀಸ್ಟ್ ತುಂಬ ಇಂಪಾರ್ಟೆಂಟ್ ಏನೋ ಒಂದು ಮಾರ್ಕೆಟ್ ರಿಲೇಟೆಡ್ ಏನಾದರೂ ಬಿಗ್ ಮೂಮೆಂಟ್ಸ್ ಏನಾದರೂ ಕಾಣಿಸ್ತಿದೆ ಅಂಥದ್ದೆಲ್ಲ ಏನಾದರೂ ಇದ್ದರೆ ಒಂದು ಕೊನೆ ಪಕ್ಷ ಒಂದು ಕಮ್ಯುನಿಟಿ ಪೋಸ್ಟ್ ಆದರೂ ಹಾಕಿರ್ತೀನಿ. ಖಂಡಿತವಾಗ್ಲೂ ನನ್ನ ಚಾನಲ್ ಫಾಲೋ ಮಾಡ್ತಾ ಇರಿ. ಬೇಸಿಕಲಿ ಸುಮ್ಮನೆ ಸ್ಕ್ರೀನರು ಅದು ಇದು ಅಂತ ಹೇಳಿ ಇದು ಮಾಡೋದಲ್ಲ. ಆಬ್ವಿಯಸ್ಲಿ ನಮ್ದು ಏನಾಗಿದೆ, ಒಂದು ಸರೌಂಡಿಂಗ್ ಹೆಂಗೆ ನಡೀತಾ ಇದೆ, ನಾನು ಗಾಳಿ ಬಂದಾಗೆ ತೂರ್ಕೊ ಅಂತ ಏನೋ ಹೇಳ್ತಿದ್ದೆ. ಸೊ ನೀವು ಏನು ಮಾಡ್ಬೇಕಂದ್ರೆ ಅಟ್ಲೀಸ್ಟ್ ಒಂದು ಪ್ರಚಲಿತ ಸ್ಟಾಕ್ಸ್ಗಳು ಅಲ್ಲಿ ಇಲ್ಲಿ ಕೇಳ್ತಾ ಇರ್ತೀರಲ್ಲ, ಆ ಒಂದು ರಿಸ್ಕ್ ಅಂತ ಅದು ತಗೊಂಡು ಅದ್ರ ಮೇಲೆ ಹಾಕಿದ್ರು ಸಹಿತ ಒಂದು ರಿಟರ್ನ್ ಬರೋ ಟೈಮ್ ಇದೆ ಈಗ. ಆ್ಯಕ್ಚುಲಿ ಒಂದು ಕಾಲದಲ್ಲಿ ಹೇಳ್ತಾ ಇದ್ರಲ್ಲ, ಬೆಂಗಳೂರಲ್ಲಿ ಯಾರ್ದೋ ಕಲ್ಲು ಹೊಡೆದ್ರೆ ಹೆಂಗೆ 10ರಲ್ಲಿ 9 ಜನಕ್ಕೆ ಸಾಫ್ಟ್ವೇರ್ ಇಂಜಿನಿಯರ್ ತಲೆ ಮೇಲೆ ಬೀಳುತ್ತೆ ಈ ಥರ. ಅದೇ ಥರ ಒಂದು ಕೋವಿಡ್ ಸಂದರ್ಭದಲ್ಲಿ ಆಲ್ಮೋಸ್ಟ್ ಒಂದು 2.5-3 ಕೋಟಿ ಇದ್ದಿದ್ದ ಜನ ಶೇರ್ ಟ್ರೇಡಿಂಗಲ್ಲಿ 15-20 ಕೋಟಿ ಈ ರೇಂಜಲ್ಲಿ ಬಂದಿದ್ದಾರೆ. ಸೊ ಇನ್ನೂ ಬರ್ತಾ ಇದ್ದಾರೆ ಕೂಡ. ಅಕೌಂಟ್ಸ್ಗಳು ಜಾಸ್ತಿ ಆಗಿದೆ ಬೇರೆ ಬೇರೆ ರೀಸನ್ಗೆ. ಬಟ್ ಈ ರೆಗ್ಯುಲರ್ ಟ್ರೇಡರ್ಸ್ ಇನ್ವೆಸ್ಟರ್ಸ್ ಏನಿದ್ದಾರೆ, ಸೊ ಅದಂತೂ ಒಂದು 6ರಿಂದ 8 ಟೈಮ್ಸ್ ಅಂತೂ ಆಗಿದೆ ಆ ರೇಂಜಲ್ಲಿ. ಸೊ ಇದು ಕಾರಣ ಏನಂದ್ರೆ, ಒಂದು ಹೂಡಿಕೆ ಮಾಡೋದು ಎಲ್ಲರಿಗೂ ಒಂದು ರುಚಿ ಹತ್ಬಿಟ್ಟಿದೆ ಈಗ ದುಡ್ಡು ಮಾಡೋದು. ಅದರಲ್ಲೂ options trading. Actually options trading ನಾನು ಯಾಕೆ ಲೈಕ್ ಮಾಡಲ್ಲ ಅಂದರೆ, ನನಗೆ ಅಷ್ಟೊಂದು ಬೇಗನೆ ಒಂದು ದುಡ್ಡು ಶ್ರೀಮಂತ ಆಗ್ಬೇಕಂತ ಆಸೆ ಇಲ್ಲ, ಹಾಗೆ ಒಂದು ಭಿಕ್ಷುಕ ಆಗ್ಬೇಕಂತನೂ ಆಸೆ ಇಲ್ಲ ನನಗೆ. ಸೊ ಇದೆಲ್ಲ ಏನಾಗುತ್ತೆ ಅಂದರೆ, ಯೂಶಲಿ ಆಸೆ ಹುಟ್ಟಿಸ್ಬಿಡುತ್ತೆ ಆಪ್ಷನ್ಸ್ ಟ್ರೇಡಿಂಗು, ಬೇಗ ದುಡ್ಡು ಮಾಡ್ತೀವಿ ಅಂತ. ಹಾಗೆ ಅಷ್ಟೇ ದುಡ್ಡು ಕಳಿಸ್ಬಿಡುತ್ತೆ, ಅದಕ್ಕಿಂತ ಜಾಸ್ತಿ ದುಡ್ಡು ಕಳಿಸೋದು ಜಾಸ್ತಿ ಇರುತ್ತೆ. ಹಾಗಾಗಿ ಒಂದು ನೋಡ್ಕೊಂಡಿಂದ ಒಂದು ಆಪ್ಷನ್ ಟ್ರೇಡಿಂಗ್ ಇರ್ಬೋದು. ಇವನ್ ಯಾರೋ ಟಿಪ್ಸ್ ಕೊಟ್ಟರು ಅಂತ ದಯವಿಟ್ಟು ಏನೋ ಇನ್ವೆಸ್ಟ್ ಮಾಡೋಕೆ ಹೋಗ್ಬಿಡಿ. ನಾನು ಸಹಿತ ನನ್ನನ್ನು ಫಾಲೋ ಮಾಡಿ, ಬಟ್ ಹಾಗಂತ ನನ್ನ ಮೇಲೆ ಒಂದು ನೀನೇ ಹೇಳಿದೆಲ್ಲ ಸರಿ ಇದೆ ಅಂತ ಅಂದ್ಕೊಳೋದು ಅಗತ್ಯ ಇಲ್ಲ. ಸೊ ಏನೇ ಒಂದು ವಿಚಾರ ಇದ್ದರು ಮತ್ತೆ ಹೇಳ್ತಾ ಇದ್ದೀನಿ, ಆಸ್ ಎ disclaimer, ನಾನು ಸೆಬಿ ಸರ್ಟಿಫೈಡ್ ಅಲ್ಲ. ನಿಮ್ಮ ಹೂಡಿಕೆ ನಿಮ್ಮ ಒಂದು ರಿಸ್ಕ್ ನಿಮ್ಮದೇ ಆಗಿರುತ್ತೆ. ಲಾಭ ಬಂದರೂ ನಿಮಗೆ, ನಷ್ಟ ಆದರೂ ನಿಮ್ಮದೇ. ಇದೆಲ್ಲ ನೋಡ್ಕೊಳ್ಳಿ, ಇನ್ವೆಸ್ಟ್ ಮಾಡ್ತಾಯಿರಿ, ಹ್ಯಾಪಿಯಾಗಿ ಇನ್ವೆಸ್ಟ್ ಮಾಡಿ. ಮೇಯ್ನಾಗಿ ಲಾಂಗ್ ಟರ್ಮ್ ಗೋಲ್ ಇಟ್ಕೊಂಡು ಇನ್ವೆಸ್ಟ್ ಮಾಡಿ. ಧನ್ಯವಾದಗಳು, ಮತ್ತೆ ಸಿಗೋಣ.